Davanagere ಅಂದರೆ ಫೇಮಸ್ ಬೆಣ್ಣೆ ದೋಸೆ, ಟೇಸ್ಟ್ ಹೇಗೆ ಅನ್ನಿಸ್ತು? ಕಡೆ ಬೆಣ್ಣೆ ದೋಸೆ
ಮೊದಲನೇ ಬಾರಿ ಅಲ್ಲ, ದಾವಣಗೆರೆಗೆ ಬರುವಾಗೆಲ್ಲ ನಾನು ತಿಂದ್ಬಿಟ್ಟು ಹೋಗ್ತೀನಿ.
ತಾವು ರಾಜಮನೆತನದಿಂದ ಬಂದಂಥವ್ರು, ಆ ಎರಡು ಅನುಭವಗಳು ಯಾವ ರೀತಿ ಇದೆ ಸರ್, ರಾಜಕಾರಣ ಮತ್ತು ರಾಜಮನೆತನದ ಅನುಭವ?
ಸ್ವಾತಂತ್ರ್ಯ ಬಂದಿದ ನಂತರ ಅದನ್ನೆಲ್ಲನೂ ವಿಸರ್ಜನೆ ಮಾಡಿ ನಾವು ಪ್ರಜಾಪ್ರಭುತ್ವದ ವ್ಯವಸ್ಥೆಗೆ ತಕ್ಕಂತೆ ಕೆಲಸವನ್ನು ಮಾಡ್ತಾ ಇದ್ವಿ.
ರಾಜಕಾರಣಕ್ಕೆ ಬರೋದಕ್ಕಿಂತ ಮುಂಚೆ ತಾವು ಅರಮನೆಯಲ್ಲಿ ಇರ್ತಾ ಇದ್ರಿ. ಮತ್ತೆ
ಅರಮನೆಯಲ್ಲಿ ಇರ್ತಾ ಇದ್ರೆ ಅದು ನನ್ನ ಮನೆ ಅದು. ಸೊ ನಾನೇನು ಅದರಲ್ಲೇನು ಬದಲಾವಣೆ ಮಾಡೋಕ್ಕಾಗಲ್ಲ.
Davanagere ಲೋಕಸಭಾ ಕ್ಷೇತ್ರದ ಬಗ್ಗೆ, ಇಲ್ಲಿ ಅಭ್ಯರ್ಥಿ ಬಗ್ಗೆ ಬೆಳಗಿಂದ ಒಂದು ಪ್ರಚಾರಕ್ಕೆಲ್ಲ ಹೋಗಿದ್ರಿ, ಹೇಗಿದೆ ವಾತಾವರಣ?
ಭಾಳ ಚೆನ್ನಾಗಿದೆ ವಾತಾವರಣ. ನಾನು ಹೇಳಿದೆ, ಸುದ್ದಿ ಪ್ರಕಾರ ಇಲ್ಲಿ ಪಕ್ಷದ ಪರವಾಗಿ ಇದೆ ಅಂತ ನಮಗೆ ಸುದ್ದಿ ಬಂದಿತ್ತು. ಇಲ್ಲಿ ಬಂದ್ಬಿಟ್ಟು ವೈಯಕ್ತಿಕ ಅಭಿಪ್ರಾಯವನ್ನು ನಾವು ನಿಮ್ಮ ಜೊತೆ ಹಂಚ್ಕೊಳ್ಬೇಕಂದ್ರೆ ನಮಗೂ ಕೂಡ ಅದೇ ಒಂದು ಅನುಭವ ಆಗಿದೆ.
One Kannada news ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಯಶವಂತ್. ನನ್ನ ಜೊತೆ ಇವತ್ತು ಮೈಸೂರಿನ ಒಡೆಯರು, ರಾಜರು ಆದಂತಹ ಯದುವೀರ್ ಕೃಷ್ಣದತ್ತ ಒಡೆಯರಿದ್ದಾರೆ. ಅವ್ರನ್ನ ನಾನು ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತೀನಿ ಸರ್. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ಕಾರ
ಹೇಗಿದೆ ಸರ್ Davanagere? ನಿನ್ನೆ ಸಂಜೆ Davanagere ಬಂದ್ರಿ, ಇವತ್ತು ಮಧ್ಯಾಹ್ನದವರೆಗೂ Davanagere ಓಡಾಟ ಮಾಡಿದ್ರಿ, ಹೇಗಿದೆ ಸರ್ Davanagere ವಾತಾವರಣ ಹೇಗಿದೆ?
ಅದೇ ಮೊದಲನೇ ಬಾರಿ ಒಬ್ಬ ಅಭ್ಯರ್ಥಿಯಾಗಿ ಮತ್ತು ಪಕ್ಷಕ್ಕೆ ಸೇರಿದ ನಂತರ ದಾವಣಗೆರೆಗೆ ಬಂದಿದ್ದ ಮೊದಲನೇ ಬಾರಿ ಒಳ್ಳೆಯ ಅನುಭವ ಆಗಿದೆ. ಮತ್ತು ಇಲ್ಲಿ ಸುದ್ದಿ ಕೇಳಿದ್ದು ಎಲ್ಲ ಇದು ಪಕ್ಷದ ಪರವಾಗಿಯೇ ಇದೆ, BJP ಪರವಾಗೇ ಇದೆ ಅಂತ ಇಲ್ಲಿ ಬಂದು ಅನುಭವ ಆಗಿದ್ದು ಕೂಡ ಅದೇ, ಅದಕ್ಕೆ ತಕ್ಕಂತೆ ನಾವು ಮತ್ತೆ ಒಮ್ಮೆ ಘೋಷಣೆ ಮಾಡ್ಬೋದು.
ಸರ್, Davanagere ಅಂದರೆ ಫೇಮಸ್ ಬೆಣ್ಣೆ ದೋಸೆ. ನೀವು ಕೂಡ ಬೆಳಗ್ಗೆ ಬೆಣ್ಣೆ ದೋಸೆ ಸವಿಲಿಕ್ಕೆ ಹೋಗಿದ್ರಿ, ಹೇಗೆ ಅನ್ನಿಸ್ತು ಟೇಸ್ಟ್, ಹೇಗೆ ಅನ್ನಿಸ್ತು? ಈ ಹಿಂದೆಲ್ಲ ಬೇರೆ ಕಡೆ ಬೆಣ್ಣೆ ದೋಸೆ ತಿಂದಿದ್ರಾ?
ಇಲ್ಲ, ಇದು ಮೊದಲನೇ ಬಾರಿ ಇಲ್ಲ, ಇದು ಮೊದಲನೇ ಬಾರಿ ಅಲ್ಲ. ದಾವಣಗೆರೆಗೆ ಬರುವಾಗೆಲ್ಲ ನಾನು ತಿಂದ್ಬಿಟ್ಟು ಹೋಗ್ತೀನಿ. ನಾನು ಜಾಸ್ತಿ ಹಂಪಿಗೆಲ್ಲ ಬರ್ತಾ ಇದ್ದೆ, ಮತ್ತು ಧಾರವಾಡಿಂದ bengaluru ಬರುವಾಗೆಲ್ಲ ಇಲ್ಲಿ ನಿಲ್ಸ್ಬಿಟ್ಟು ದೋಸೆ ತಿಂದ್ಬಿಟ್ಟು ಹೋಗ್ತಾ ಇದ್ದೆ. ಸೊ ಅದು ಏನು ಹೊಸ ಅನುಭವ ಅಲ್ಲ, ಆದರೆ ಇಲ್ಲಿ ಬರುವಾಗ ಅದೇ ಒಂದು ಪದ್ಧತಿ, ಮಾಡಲೇಬೇಕಾಗಿರುವ ಕೆಲಸ ಅದು. ಸೊ ಅದು ಮಾಡಿದ್ದೀನಿ.
ನಿಮಗೆ ಬೇರೆ ಕಡೆ ದೋಸೆಗೂ ದಾವಣಗೆರೆಯಲ್ಲಿ ತಿನ್ನೋ ದೋಸೆಗೆ ಏನು ಅನ್ಸುತ್ತೆ ಸರ್ ಬೆಣ್ಣೆ ದೋಸೆ?
ನಾನು ಹೇಳಿ ಹಲವಾರು ಕಡೆ ಹೇಳಿದ್ದೀನಿ ನೋಡಿ, ಮನೆ ಊಟ ಯಾವಾಗಲೂ ಉತ್ತಮ ಅಂತ ಹೇಳಲೇಬೇಕು ಅದು. ಸೊ mysuru ದೋಸೆನೂ ಚೆನ್ನಾಗಿದೆ ಅಂತ ಹೇಳಲೇಬೇಕು. ಅದು ಬಿಟ್ಟರೆ ನಮ್ಮ Davanagere ಬೆಣ್ಣೆ ದೋಸೆ I think ನಮ್ಮ ಕರ್ನಾಟಕದಲ್ಲಿ ಅದೇ ಉತ್ತಮ ಉತ್ತಮ.
ತಾವು ರಾಜಮನೆತನದಿಂದ ಬಂದಂಥವ್ರು, ಈಗ ಏಕ್ದಮ್ ರಾಜಕಾರಣಕ್ಕೆ ಬಂದಿದ್ದೀವಿ ಸರ್. ಆ ಎರಡು ಅನುಭವಗಳು ಯಾವ ರೀತಿ ಇದೆ ಸರ್, ರಾಜಕಾರಣ ಮತ್ತು ರಾಜಮನೆತನದ ಅನುಭವ?
ಇಲ್ಲ, ಅದು ಒಂದು ಕಾಲದಲ್ಲಿ ಅದಕ್ಕೆ ಇದ್ದಿದ್ದ ಪದವಿ ಎಲ್ಲ ಮಹಾಸಂಸ್ಥಾನದ ಕಾಲದಲ್ಲಿ ಇತ್ತು ಅದು. ಸ್ವಾತಂತ್ರ್ಯ ಬಂದಿದ ನಂತರ ಅದನ್ನೆಲ್ಲನೂ ವಿಸರ್ಜನೆ ಮಾಡಿ ನಾವು ಪ್ರಜಾಪ್ರಭುತ್ವದ ವ್ಯವಸ್ಥೆಗೆ ತಕ್ಕಂತೆ ಕೆಲಸವನ್ನು ಮಾಡ್ತಾ ಇದ್ವಿ. ಈ ವ್ಯವಸ್ಥೆಗೆ ನಾವು ಹೇಗೆ ಅದನ್ನ ಬಲಪಡಿಸ್ಬೋದು ಅಂತ ನಮ್ಮ ತಾತನವ್ರ ಕಾಲದಿಂದನೇ ನಾವು ಕೆಲಸವನ್ನು ಮಾಡ್ತಾ ಬಂದಿದ್ದೀವಿ. ಸೊ ನಮಗಿದೇನು ಹೊಸದಲ್ಲ.
ಇವತ್ತು ನಮಗೆ ನೀತಿ ನಿಯಮ ಮೂಲಕ ಒಂದು ಬದಲಾವಣೆ ತರಬೇಕಂದ್ರೆ, ಸಮಾಜ ಸೇವೆ ದೊಡ್ಡ ಮಟ್ಟದಲ್ಲಿ ಮಾಡಬೇಕಂದ್ರೆ ಅದು ರಾಜಕೀಯದ ಮೂಲಕನೇ ಮಾಡಬೇಕಾಗಿದೆ. ರಾಜಕೀಯದಿಂದ ಜನರ ಪ್ರತಿನಿಧಿಯಾಗಿ ಸೇವೆಯನ್ನು ಸಲ್ಲಿಸುವಂಥದ್ದು ಈ ಹೊಸ ಉಪಕ್ರಮದ ಉದ್ದೇಶ.
ಈಗ ರಾಜಕಾರಣಕ್ಕೆ ಬರೋದಕ್ಕಿಂತ ಮುಂಚೆ ತಾವು ಅರಮನೆಯಲ್ಲಿ ಇರ್ತಾ ಇದ್ರಿ ಅಥವಾ ನಿಮ್ದೇ ಆದ ಒಂದು ಬೆಲ್ಟ್ ಇರ್ತೀವಿ. ಈಗ ಹೊರಗಡೆ ಬಂದಮೇಲೆ ಎಲ್ಲರ ಜೊತೆಗೆ ಬೆರಿಬೇಕಾಗತ್ತೆ.
ಇಲ್ಲ, ಅರಮನೆಯಲ್ಲಿ ಇರ್ತಾ ಇದ್ರೆ ಅದು ನನ್ನ ಮನೆ ಅದು. ಸೊ ನಾನೇನು ಅದರಲ್ಲಿ ಏನು ಬದಲಾವಣೆ ಮಾಡೋಕ್ಕಾಗಲ್ಲ. ಅದು ನಾವು ಬೆಳೆದಿರೋದು ಆ ಒಂದು ಹಿನ್ನೆಲೆಯಲ್ಲಿ, ಅದರಲ್ಲಿ ಏನು ಬದಲಾವಣೆ ಮಾಡೋಕ್ಕಾಗಲ್ಲ. ಆದರೆ ನಮ್ಮ ಪೂರ್ವಜರು ಅರಮನೆಯಲ್ಲೇ ಇದ್ದರು, ಅವರು ಅಲ್ಲೇ ಹುಟ್ಟು ಬೆಳೆದಿರೋರು. ಆದರೂ ಸಹ ಅವರು ಜನರ ಮಧ್ಯೆ ನಿಂತು ಒಂದು ಒಳ್ಳೆ ಕೆಲಸವನ್ನು ಮಾಡಿದ್ರು. ಇಡೀ ವಿಶ್ವದಲ್ಲಿ ಮಾದರಿ mysuru ಎಂಬ ಹೆಸರಲ್ಲಿ ಪ್ರಸಿದ್ಧ ಆಗಿದ್ದ ಕಾರಣ ಅಂದರೆ ಅಂದಿನ ಕಾಲದಲ್ಲಿ ಒಂದು ಒಳ್ಳೆ ಆಡಳಿತ, ಒಂದು ಒಳ್ಳೆ ಸಮಾಜದ ಉನ್ನತಿಗಾಗಿ ಭಾಳಷ್ಟು ಕೆಲಸವನ್ನು ಮಾಡಿದ್ರು. ಅದ್ರ ಜೊತೆಗೆ ನಮ್ಮ ಕನ್ನಡಿಗರ ಪಾರಂಪರೆಯನ್ನು ಕೂಡ ಸಂರಕ್ಷಣೆ ಮಾಡಿದ್ರು. ಅದೇ ರೀತಿ ನಾವು ಕೂಡ ಇವಾಗ ಮುಂದುವರಿತೀವಿ. ಈಗಿನ ವ್ಯವಸ್ಥೆಯಲ್ಲಿ ಜನರು ನಮ್ಮನ್ನ ಆಯ್ಕೆ ಮಾಡಿದ್ರೆ ನಾವು ಅವ್ರಿಗೆ ಸೇವೆಯನ್ನು ಸಲ್ಲಿಸ್ಬೋದು.
ಸರ್, ಉತ್ತರ ಭಾರತದ ರಾಜಮನೆತನಗಳು ಇವತ್ತಿಗೂ ಕೂಡ ಜನರ ಜೊತೆ ಬೆರೆಯೋದಿಲ್ಲ. ಆ ಭಾಗದಲ್ಲಿ ತುಂಬ ಹೆಂಗೆ ಅಂದ್ರೆ ಇವತ್ತು ಅದೇ ರಾಜಮನೆತನವನ್ನು ಫಾಲೋ ಮಾಡ್ಕೊಂಡು ಬರ್ತಾರೆ. ನೀವು ಅದಕ್ಕಿಂತ ವಿಭಿನ್ನವಾಗಿ ಜನರ ಜೊತೆ ಸೇರ್ತಾ ಇದ್ರಿ, ಏನಂತ ಸರ್?
ಇಲ್ಲ, ಅದು ನಿಜ ಇಲ್ಲ. ಅಲ್ಲೂ ಕೂಡ ಅವರು ಭಾಳಷ್ಟು ರಾಜಮನೆತನಗಳು ರಾಜಕೀಯಕ್ಕೆ ಸೇರಿದರೆ ಭಾಳಷ್ಟು ಕೆಲಸವನ್ನು ಮಾಡ್ತಾರೆ ಮತ್ತು ಅಲ್ಲೂ ಕೂಡ ಭಾಳಷ್ಟು ಕೊಡುಗೆ ಆಗಿದೆ. mysuru ಭಾಗದಲ್ಲಿ ಅಂದಿನ ಕಾಲದಲ್ಲಿ ಭಾಳಷ್ಟು ಕೆಲಸ ಆಯಿತು, ಜನರಿಗೆ ಒಂದು ಅವಿನಾಭಾವ ಸಂಬಂಧ ಇದೆ. ಮತ್ತು ಇಲ್ಲಿ ದಕ್ಷಿಣದಲ್ಲಿ 2-3 ರಾಜಮನೆತನ ಬಿಟ್ಟರೆ ಜಾಸ್ತಿ ಇರಲಿಲ್ಲ.
ಇರಲಿಲ್ಲ
ಸೊ ಅದಕ್ಕಾಗಿ ಇಲ್ಲಿ ಅದೇ ಅನನ್ಯ ಅಂದ್ಕೊಂಡು ನಾವು ಬಳಸಿದ್ವಿ. ಅಲ್ಲಿ ಉತ್ತರ ಭಾರತದಲ್ಲಿ ಹಲವಾರು ಒಂದೊಂದು ಗ್ರಾಮಕ್ಕೂ ಒಬ್ಬ ರಾಜ ಇರೋದ್ರಿಂದ ಅಲ್ಲಿ ಅದಷ್ಟು ಏನು ಯುನೀಕ್ ಇಲ್ಲ, ಅಲ್ಲಿ ಅಷ್ಟೇ ಇರೋದು ಇಲ್ಲಿ.
ರಾಜಮನೆತನ.
ಬಟ್ ಇಲ್ಲಿ ಮೈಸೂರಲ್ಲಿ ಯಾವಾಗಲೂ ಒಂದು ಅವಿನಾಭಾವ ಸಂಬಂಧ ಇತ್ತು. ಜನರು ಇಲ್ಲಿ ಕನ್ನಡ ಸಮುದಾಯದಲ್ಲಿ ಒಂದು ಯಾವಾಗಲೂ ಒಂದು ಮರ್ಯಾದೆ ಉಂಟು. ಸೊ ಆ ನಿಟ್ಟಿನಲ್ಲಿ ಜನರು ಯಾವಾಗಲೂ ಆ ಒಂದು ದೃಷ್ಟಿಕೋನದಿಂದ ನೋಡಬೇಕಂತ ಒಂದು ಆಸೆ. ಆದರೆ ನನ್ನ ಉದ್ದೇಶ ಇರೋದು ನೋಡಿ, ನಮ್ಮ ಆ ಸಂಬಂಧದೊಂದಿಗೆ ಒಂದು ಒಳ್ಳೆ ಕೆಲಸ ಆಗಬೇಕು. ಬರೀ ಒಂದು ಅದೇ ರೂಪದಲ್ಲಿ ನಾವು ಕೆಲಸ ಮಾಡ್ಕೊಂಡು ಹೋದರೆ ಅದು ಆಗ್ಬೋದಾಗಿತ್ತು. ಆದರೆ ನಾವು ಕೂಡ ಏನೋ ಒಂದು ಸಾಧಿಸಬೇಕಾಗಿದೆ. ನಮ್ಮ ಗೀತಾಲೇ ಹೇಳ್ತದಲ್ಲ, ನಮ್ಮ if you better to live your own destiny imperfectly rather than live another destiny perfectly ಅಂತ. ಸೊ ಆ ನಿಟ್ಟಿನಲ್ಲಿ ಕೂಡ ವ್ಯಕ್ತಿನೂ ಕೂಡ ಒಂದು ಸ್ವಲ್ಪ ನಮ್ಮದೇ ಆದ ಒಂದು ಆಸ್ಪಿರೇಷನ್ಸ್, ಆಕಾಂಕ್ಷೆಗಳಿರುತ್ತೆ. ಸೊ ಆ ನಿಟ್ಟಿನಲ್ಲಿ ನಾವು ಕೂಡ ಕೆಲಸ ಮಾಡುವಂಥದ್ದು ಆಚೆಗೆ ಬಂದಿರೋದು.
ರಾಜಕಾರಣಕ್ಕೆ ಬೈ ಚಾಯ್ಸ್ ಬಂದಿದ್ದು ಅಥವಾ ಬರಬೇಕು ಅಂತ ಬಂದಿದ್ದ ಸರ್ ರಾಜಕಾರಣಕ್ಕೆ?
ಇಲ್ಲ, ಇತ್ತು. ನಾನು ಹೇಳಿದ್ದೀನಿ, ನೀವೆಲ್ಲರಿಗೂ ಮಾಧ್ಯಮದ ಮಿತ್ರರಿಗೆ ಭಾಳ ಗೊತ್ತಿದೆ, 9 ವರ್ಷದಿಂದ ನನ್ನ ದತ್ತು ಸ್ವೀಕಾರ ಆಗಿದ ನಂತರ ನಾನು ಭಾಳಷ್ಟು ಕಡೆ ಹೇಳಿದೆ ಆಸಕ್ತಿ ಇಲ್ಲ ಅಂತ ಈ ಸದ್ಯದಲ್ಲಿ, ಮುಂದೆ ಭವಿಷ್ಯದಲ್ಲಿ ನೋಡೋಣ ಅಂತ ಹೇಳಿದೆ. ಬಹುಶಃ ಒಂದು ವರ್ಷದಿಂದ ಈ ಮನಸ್ಸು ಈ ಕಡೆಗೆ ಬಂದಿತ್ತು, ಈ ಥರ ಒಂದು ಕೆಲಸ ಮಾಡೋದ್ರಲ್ಲಿ ದೊಡ್ಡ ಮಟ್ಟದಲ್ಲಿ ನಾವು ಮಾಡಬೇಕಂದ್ರೆ ರಾಜಕೀಯಕ್ಕೆ ಎಂಟ್ರಿ ಮಾಡಲೇಬೇಕು ಅಂತ. ಸೊ ಅದು ಬರ್ತಾ ಬಂತು. ಆದರೆ ಕೊನೆಯ ಒಂದು I think Jan ಫೆಬ್ಬಲ್ಲಿ ಇದು ಸೂಚನೆಯೂ ಬಂದಿತ್ತು. ಆ ಕಡೆಯಿಂದನೂ ಕೂಡ ಒಂದಷ್ಟು ಸುದ್ದಿ ಬಂದಿತ್ತು, ನಾವು ಸೇರುವಂಥದ್ದು ಅವಕಾಶ ಇದೆ, ಆಕಾಂಕ್ಷೆಗಳು ಒಬ್ಬ ಆಕಾಂಕ್ಷಿ ಆಗ್ತೀರಾ ಅಂತ ಅವ್ರ ಅಲ್ಲಿಂದನೂ ಕೂಡ ಒಂದು ಪ್ರೋಸೆಸ್ ಆಯಿತು. ಸೊ ಆ ಪ್ರೋಸೆಸ್ಸಲ್ಲಿ ನಾವು ಕೂಡ ಪಾತ್ರವಾಗಿ ಬಂದಿತ್ತು.
ಹೇಗಿದೆ ಸರ್? ಫ್ಯಾಮಿಲಿ ಸಪೋರ್ಟ್ ಹೇಗಿದೆ ಸರ್?
ಎಲ್ಲ ಅವ್ರದ್ದು ಸಂಪೂರ್ಣವಾದ ಸಪೋರ್ಟ್ ಆಗಿದೆ. ನಮ್ಮ ತಾಯಿಯವರ ಅಪ್ಪಣೆ ಇಲ್ಲದೇ ಇದ್ದರೆ, ಅವ್ರ ಆಶೀರ್ವಾದ ಇಲ್ಲದೇ ಇದ್ದರೆ ಇಲ್ಲಿಗೆ ಬರ್ತಾ ಇರಲಿಲ್ಲ. ಸೊ ಅವ್ರ ಆಶೀರ್ವಾದ ಮಾಡಿದ ನಂತರ ನಾನು ಬಂದೆ.
ಹೇಗಿದೆ ಕೊಡಗು mysuru ಲೋಕಸಭಾ ಕ್ಷೇತ್ರ ಚುನಾವಣೆ ಮುಗೀತು, ಟ್ರೆಂಡ್ ಯಾವ ರೀತಿ ಇದೆ, ಎಷ್ಟು ಲೀಡರಲ್ಲಿ ಗೆಲ್ಬೋದು ತಾವು?
ಭಾಳ ಚೆನ್ನಾಗಿದೆ. ಇಲ್ಲ, ಲೀಡು ನಾನು ನಿಮಗೆ ಬಿಟ್ಟಿರೋದು ಅಂತ ಹೇಳಿದ್ದೀನಿ, ನೀವೇ ಸಮೀಕ್ಷೆ ನಡೆಸೋದು. ಆದರೆ ನಮ್ಮ ಫಲಿತಾಂಶ ನಮ್ಮ ಪರವಾಗಿ ಬರುತ್ತೆ ಅಂತ ವಿಶ್ವಾಸ ಇದೆ.
ಹೇಗಿದೆ ರಾಜ್ಯದಲ್ಲಿ, ಹೇಗಿದೆ ಸರ್ bjp ಪರ ವಾತಾವರಣ?
28ರಲ್ಲಿ 28 ಗೆಲ್ಲೋದು ಸಾಧ್ಯವಾಗುತ್ತೆ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ. ನೋಡೋಕೆ ಹೋದರೆ ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಪ್ರಧಾನಮಂತ್ರಿಯವರ ಆಲಯ ಇರ್ಬೋದು, ರಾಮ ಜನ್ಮಭೂಮಿ ಆಲಯ ಇರ್ಬೋದು, ಮತ್ತು ಅಲ್ಲಿ ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಅಲ್ಲಿರೋ ಸಿಟ್ಟಿಂಗ್ MP ಇಂದ ಹಿಡಿದು ಅಭ್ಯರ್ಥಿಗೂ ಕೂಡ ಭಾಳಷ್ಟು ಜನರಲ್ಲಿ ಅವರ ಆಕಾಂಕ್ಷೆ ಮತ್ತು ಆ ವ್ಯಕ್ತಿಯ ಆಕಾಂಕ್ಷೆಯಲ್ಲಿ ಹೊಂದಾಣಿಕೆ ಇದೆ. ಸೊ ಆ ರೀತಿಯಲ್ಲಿ ಅವರು ಅವ್ರ ಆಯ್ಕೆ ಮಾಡ್ತಾರೆ ಅಂತ ನಮಗೂ ಕೂಡ ವಿಶ್ವಾಸ ಇದೆ.
ಈ ಚುನಾವಣೆಯಲ್ಲಿ ರಾಮ ಜನ್ಮಭೂಮಿದು ಏನು ಇಂಪ್ಯಾಕ್ಟ್ ಆಗ್ಬೋದಾ ಅಂತೇಳಿ?
ಇದ್ದೇ ಇರುತ್ತೆ. 500 ವರ್ಷದ ಇತಿಹಾಸ ನಮ್ಮ ಪುಣ್ಯಕ್ಷೇತ್ರದಲ್ಲಿ ಅದು ಅಯೋಧ್ಯ ಒಂದು, ಅದರ ಇದು ಪುನರ್ನಿರ್ಮಾಣ ಆಗಿ ಮೈಸೂರಿಂದಾನೇ ಬಾಲರಾಮ ಹೋಗಿ ಅಲ್ಲಿ ಪ್ರತಿಷ್ಠಾಪನೆ ಆಗಿರೋದ್ರಿಂದ ಭಾಳ ದೊಡ್ಡ ಆಲಯ ಇದೆ.
ಅಲ್ಲಿ ಪ್ರತಿಷ್ಠಾಪನೆ.
ಮತ್ತು ಅದು ಭಾರತದ ಪಾರಂಪರ್ಯ ಸಂರಕ್ಷಣೆ ವಿಷಯ, ಅದು ಭಾಳ ದೊಡ್ಡದು. ಯಾಕೆಂದರೆ ನಮ್ಮ ಭಾರತ ಪಾರಂಪರೆ ಅನನ್ಯವಾದದ್ದು. ಪ್ರಾಚೀನ ಕಾಲದಿಂದ ಇವತ್ತವರೆಗೂ ಒಂದು ಪಾರಂಪರ್ಯ ಉಳಿದಿರೋದಂದರೆ ಬರೀ ಭಾರತದಲ್ಲಿ, ಇನ್ಯಾವ ದೇಶದಲ್ಲೂ ಉಳಿದಿಲ್ಲ. ಅದರ ಸಂರಕ್ಷಣೆ ಆಗ್ತಾ ಇರೋದು ನಮಗೆಲ್ಲ ಹೆಮ್ಮೆಯ ವಿಷಯ. ಸೊ ಅದು ಜನರು ಗುರುತಿಸ್ತಾ ಇದ್ದಾರೆ. ಅದು ನಮ್ಮ ಭಾರತೀಯ ಜನತಾ ಪಾರ್ಟಿ ಮತ್ತು ಪ್ರಧಾನಮಂತ್ರಿ ಅವರ ನೇತೃತ್ವದಲ್ಲಿ ಆಗ್ತಾ ಇರುವಂಥದ್ದು ಗುರುತಿಸಿದ್ದಾರೆ.
ಈ ನೀವು ಎಜುಕೇಷನ್ ಔಟ್ ಆಫ್ ಕಂಟ್ರಿಯಲ್ಲಿ ಎಜುಕೇಷನ್, ಅಲ್ಲಿಯ ಹೊರದೇಶದ ಶಿಕ್ಷಣಕ್ಕೂ ಇಲ್ಲಿಯ ಶಿಕ್ಷಣಕ್ಕೂ ಏನು ವ್ಯತ್ಯಾಸ? ಮತ್ತು ಇಲ್ಲಿ ನೀವು ಬಂದಾಗ ಆ BJPಗೆ ಅವರು ಆಫರ್ ಕೊಟ್ಟಾಗ BJPಗೆ ಹೋಗ್ಬೇಕು ಅಂತ ಅನಿಸಿದ್ದು ಯಾಕೆ ಸರ್ ತಮಗೆ?
ವಿದ್ಯಾಭ್ಯಾಸ ಅಂದರೆ ಅಲ್ಲಿ ನಿಮಗೆ ಒಂದು ಸ್ವಲ್ಪ ಇನ್ನೂ ಸ್ವಾತಂತ್ರ್ಯ ಇದೆ. ಅಂದರೆ ನೀವು ಸಬ್ಜೆಕ್ಟ್ ಚೂಸ್ ಮಾಡೋದಿರ್ಬೋದು, ಯಾವ ರೀತಿ ಕ್ಲಾಸ್ ಎಲ್ಲ ತಗೊಳ್ಳೋದ್ರಲ್ಲಿ, ಮತ್ತು ಕೆಲವು ಸ್ವಾತಂತ್ರ್ಯಗಳಿದ್ದಾವೆ ಅಷ್ಟೇ.
ಹೊರದೇಶದಲ್ಲಿ.
ಆದರೂ ಭಾಳಷ್ಟು ವ್ಯತ್ಯಾಸ ಇಲ್ಲ. ನಮ್ಮ ಕಾರಣ ಹೋಗಿದಂದರೆ ಅಲ್ಲೇ ಸೆಟ್ಲ್ ಆಗಬೇಕಂದ್ರೆ ಅದು ಒಂದು ಒಳ್ಳೆಯ ಆಪ್ಷನ್ನು.
ಓಕೆ.
ಆದರೆ ನನಗೆ ಕಾರಣಾಂತರದಿಂದ ಇಲ್ಲೇ ಬರಬೇಕಾಗಿತ್ತು, ಅರಮನೆಯ ಜವಾಬ್ದಾರಿ ಇತ್ತು ಅದೆಲ್ಲ. ಸೊ ಅದು ಒಳ್ಳೆಯ ಅನುಭವ ಆಯಿತು. ಇಲ್ಲೂ ಕೂಡ ನಮ್ಮ ವಿದ್ಯಾಭ್ಯಾಸ ಇವಾಗ ಭಾಳ ಮುಂದೆ ಬಂದಿದೆ. ಇಲ್ಲೂ ಕೂಡ ಅದೇ ಸಿಸ್ಟಮಲ್ಲಿ ಭಾಳಷ್ಟು ಸ್ವಾತಂತ್ರ್ಯನೂ ಕೂಡ ಬಂದಿದೆ. ಸೊ ನಾನು ಅಷ್ಟೊಂದು ವ್ಯತ್ಯಾಸ ನೋಡಿಲ್ಲ, ಬಟ್ ನನಗೆ ಅಲ್ಲಿ ಹೋಗೋದಕ್ಕೆ ಒಳ್ಳೆಯದಾಯಿತು. ಎರಡನೇದು, ನಮ್ಮ ಪಕ್ಷ ಯಾತಿಗೆ ಸೇರಿದ್ರೆ ವ್ಯಕ್ತಿಗೂ ಪಕ್ಷಕ್ಕೆ ಒಂದು ರೀತಿಯ ಹೊಂದಾಣಿಕೆ ಇರಬೇಕು ಸಿದ್ಧಾಂತದಲ್ಲಿ, ನಮ್ಮ ನಂಬಿಕೆಗಳಲ್ಲಿ, ಮತ್ತು ಯಾವ ರೀತಿ ಪಕ್ಷ ದೇಶದ ಅಭಿವೃದ್ಧಿ ಮಾಡಬೇಕು ಅಂತ ಅದರ ದೃಷ್ಟಿಯಲ್ಲೂ ಕೂಡ ಹೊಂದಾಣಿಕೆ ಇರಬೇಕು. ನನಗೆ ಬಹುತೇಕ ಒಂದು ಹೊಂದಾಣಿಕೆ ಇರೋದು ಭಾರತೀಯ ಜನತಾ ಪಾರ್ಟಿಯಲ್ಲಿ.
ಈಗ ಅಂದರೆ ಈಗ ಮೋದಿಯವರು ಎಲ್ಲ ಕಡೆ ಓಡಾಡ್ತಿದ್ದಾರೆ, 400+ ಅಂತಂದೇಳಿ ಒಂದು ಯಾವ ಒಂದು ಉದ್ದೇಶದಲ್ಲಿ ಆ 400+ ಬರ್ಬೋದು ಸರ್? ಯಾವ ಕಾರಣದಿಂದ ಬರ್ಬೋದು ಅಷ್ಟು ಅಂತೇಳಿ?
ನಮಗೆ ಪಕ್ಷದಲ್ಲಿ ಆ ವಿಶ್ವಾಸ ಇದೆ. ನಮ್ಮ ಗುರಿ ಇಟ್ಟಿರೋದು 400 ಅಂತ. ಅದು ಬೇರೆಯವರು ಆಪೋಸಿಷನ್ ಆವತ್ತು ಘೋಷಣೆ ಮಾಡಿದ್ದು ಸಭೆಯಲ್ಲಿ ನೀವು ಗಮನಿಸಿರ್ಬೋದು. ಪ್ರಧಾನಮಂತ್ರಿಯವರು 370 ಅಂತ ಹೇಳಿದರು.
370 ಅಂತ ಹೇಳಿದ್ರು ಪ್ರಧಾನಮಂತ್ರಿಯವರು. ಅಲ್ಲಿ ಬೇರೆ ಕಡೆಯಿಂದ ಘೋಷಣೆ ಬಂತು, ಅದಕ್ಕೆ ನಾವು ಸೇರಿಸಿ ಮಾಡಿರುವಂಥದ್ದು. ನಮಗೆ ವಿಶ್ವಾಸ ಇದೆ 400 ಬರುತ್ತೆ ಅಂತ, 400 ಪಾರ್ ಅಂತ ನಾವು ಕೂಡ ಒಂದು ಗುರಿ ಇಟ್ಟಿದ್ದೀವಿ.
ಈ davanagere ಲೋಕಸಭಾ ಕ್ಷೇತ್ರದ ಬಗ್ಗೆ, ಇಲ್ಲಿ ಅಭ್ಯರ್ಥಿ ಬಗ್ಗೆ ಬೆಳಗಿಂದ ಒಂದು ಪ್ರಚಾರಕ್ಕೆಲ್ಲ ಹೋಗಿದ್ರಿ, ಹೇಗಿದೆ ವಾತಾವರಣ, ಹೇಗಿದೆ ಇಲ್ಲಿ?
ಭಾಳ ಚೆನ್ನಾಗಿದೆ ವಾತಾವರಣ. ನಾನು ಹೇಳಿದೆ ಸುದ್ದಿ ಪ್ರಕಾರ ಇಲ್ಲಿ ಪಕ್ಷದ ಪರವಾಗಿ ಇದೆ ಅಂತ ನಮಗೆ ಸುದ್ದಿ ಬಂದಿತ್ತು. ಇಲ್ಲಿ ಬಂದ್ಬಿಟ್ಟು ವೈಯಕ್ತಿಕ ಅಭಿಪ್ರಾಯವನ್ನು ನಾವು ನಿಮ್ಮ ಜೊತೆ ಹಂಚ್ಕೊಳ್ಬೇಕಂದ್ರೆ ನಮಗೂ ಕೂಡ ಅದೇ ಒಂದು ಅನುಭವ ಆಗಿರೋದು.
ನಿಮ್ಮ ಏನು MP ಆಗಿ ಆಯ್ಕೆ ಆದರೆ, ತಾವು mysuru ಪೂರ್ವ ಭಾಗದ MP ಆಯ್ಕೆ ಆದರೆ ಸಚಿವ ಸ್ಥಾನ ಸಿಕ್ತು ಅಂತಾರೆ, ಒಂದು ನಿಮ್ಮ ಏನು ಮೋಟೋ ಇದೆ ಸರ್, ಏನು ಮಾಡಬೇಕು ಅಂತೇಳಿ ದೇಶಕ್ಕೆ ಅಥವಾ ಒಂದು ಉದ್ದೇಶ ಇರುತ್ತೆ ಒಂದು
ಸಂಸದ ಸ್ಥಾನ ಸಿಕ್ಕರೆ ನಮ್ಮ ಮೊದಲನೇದಾಗಿ ಪ್ರಧಾನಮಂತ್ರಿಯವರ ಮ್ಯಾಕ್ರೋ ವಿಷನ್ ಇದೆ, ವಿಕಸಿತ ಭಾರತ 2047. ಅಂದರೆ ಪಾಶ್ಚಾತ್ಯ ದೇಶಕ್ಕಿಂತ ನಮ್ಮ ಭಾರತ ಅಭಿವೃದ್ಧಿ ಆಗಬೇಕಂದ್ರೆ ಅದು ಲಾಂಗ್ ಟರ್ಮ್ ವಿಷನ್. 5 ವರ್ಷದ್ದು ಕೂಡ ಮ್ಯಾನಿಫೆಸ್ಟೋನು ಕೂಡ ರಿಲೀಸ್ ಮಾಡಿದ್ದಾರೆ. ಅದರ ಸೇತುವೆಯಾಗಿ ನಮ್ಮ mysuru ಕೊಡಗು ಕ್ಷೇತ್ರದಲ್ಲಿ ನಾವು ಕೆಲಸವನ್ನು ಮಾಡಬೇಕಾಗಿರೋದು ಮೊದಲನೇ ಉದ್ದೇಶ. ಅದರ ಜೊತೆಗೆ ನಾನು ಹೇಳಿದ್ದೀನಿ ಭಾಳಷ್ಟು ಕಡೆ ಒಂದು ಆರ್ಗ್ಯಾನಿಕ್ ಆದ ಡೆವಲಪ್ಮೆಂಟ್ ಮಾಡಬೇಕಾಗಿದೆ. ಯಾಕಂದರೆ mysuru ಮತ್ತು ಕೊಡಗುಲಿ ನಮಗೆ ನಮ್ಮ ಪಾರಂಪರ್ಯ, ಪ್ರಕೃತಿ ಭಾಳಷ್ಟು ಒಂದು ಕಾಳಜಿ ಇಟ್ಕೊಂಡು ಜನರು ಅಲ್ಲಿಗೆ ಕೆಲಸವನ್ನು ಮಾಡ್ತಾರೆ. ಅವರ ಆಕಾಂಕ್ಷೆಗಳನ್ನು ಕೂಡ ಮಂಡಿಸಿದ್ದಾರೆ ಇದೇ ರೀತಿ. ಸೊ ನಮಗೆ ಅದನ್ನು ನಾವು ಸಂರಕ್ಷಣೆ ಮಾಡಬೇಕಂದ್ರೆ ಆರ್ಗ್ಯಾನಿಕ್ ಆಗಿ ಮಾಡಬೇಕು. ಎಲ್ಲಿ ಅಭಿವೃದ್ಧಿ ಇದರ ಕಾಳಜಿ ಇಟ್ಕೊಂಡು ಅಭಿವೃದ್ಧಿ ಮಾಡುವಂಥದ್ದು, ಮತ್ತು ಬರೀ ಅಭಿವೃದ್ಧಿ ಹೆಸರಲ್ಲಿ ಸುಮ್ಮನೆ ಅಭಿವೃದ್ಧಿ ಮಾಡೋದಲ್ಲ, ಎಲ್ಲಿ ಬೇಕಾಗಿದೆ ಅಲ್ಲಿ ಮಾಡಬೇಕಾಗಿದೆ ಅಭಿವೃದ್ಧಿ. ಎಲ್ಲಿ ಅದು ಸೂಕ್ತ, ಸರಿಯಾಗಿ ಅದು ಬೇಕಾಗಿದೆ, ಅದರ ಅವಶ್ಯಕತೆ ಇದೆ, ಅಲ್ಲಿ ಅಭಿವೃದ್ಧಿ ಮಾಡಬೇಕು ಅಂತ ಭಾಳ ಮುಖ್ಯ.
ಯೂತ್ಸಿಗೆ ಏನೊಂದು ಸಂದೇಶ ಕೊಡ್ತೀವಿ ರಾಜಕಾರಣಕ್ಕೆ ಬರುವಂಥ ಯೂತ್ಸಿಗೆ? ಈಗ ತಾವು ಕೂಡ ಯೂತ್ಸ್, 32 ವರ್ಷ 33 ವರ್ಷ ರಾಜಕಾರಣಕ್ಕೆ ಬಂದಿದ್ದೀರಿ, ನಿಮ್ಮಂಥ ಯುವಕರಿಗೆ ರಾಜಕಾರಣಕ್ಕೆ ಬರ್ಲಿಕ್ಕೆ ಏನೊಂದು ಸಜೆಷನ್ ಕೊಡ್ತೀರಿ?
ಬರಬೇಕು ಇನ್ನು ದೊಡ್ಡ ಮಟ್ಟದಲ್ಲಿ. ಎಲ್ಲರೂ ಆಗಲೇ ಕಂಪ್ಲೇಂಟ್ ಮಾಡೋದು ರಾಜಕಾರಣಿಯಲ್ಲಿ ಏನು ಅವರೆಲ್ಲ ಕೆಟ್ಟದವ್ರು ಹೋಗ್ತಾರೆ, ಯಾರು ಅಲ್ಲಿ ಒಳ್ಳೇದವ್ರಿಲ್ಲ ಅಂತ. ಸೊ ನೀವು ಅದಕ್ಕೆ ಪರಿಹಾರ ಇರೋದು ಒಂದೇ, ನೀವೆಲ್ಲರೂ ಬರ್ಬೇಕು ಇಲ್ಲಿಗೆ ಬಂದು ಪಾತ್ರ ಆಗಿ ಈ ಪ್ರೋಸೆಸ್ಸಲ್ಲಿ ನೀವೆಲ್ಲರೂ ಭಾಗವಹಿಸಬೇಕಾಗಿದೆ. ಅದಾದ್ರೇ ಇದೆಲ್ಲ ಸೆಟ್ರೇಟ್ ಆಗೋದು. ಸೊ ಬಂದು ದೊಡ್ಡ ಮಟ್ಟದಲ್ಲಿ ಎಲ್ಲರೂ ಭಾಗವಹಿಸಿ ನೀವು ಆಯ್ಕೆ ಮಾಡಿಬಿಟ್ಟು ಸಂಪೂರ್ಣವಾಗಿ ಇದು ಎಲೆಕ್ಟ್ರಲ್ ಪ್ರೊಸೆಸ್ಸಲ್ಲಿ ಬೇಕಾಗಿಲ್ಲ. ಬಂದು ಪಕ್ಷದ ಕೆಲಸ ಇರ್ಬೋದು ಅಥವಾ ನಿಮ್ಮದೇ ಆದ ಒಂದು ಡೆಮೊಕ್ರಾಟಿಕ್ ಪ್ರೋಸೆಸ್ಸಲ್ಲಿ ಏನೇನು ಲಭ್ಯವಿದೆ ಅದರಲ್ಲೂ ಬಂದು ಪಾತ್ರ ಆಗಿ ಸಭೆ ಕಾರ್ಯಕ್ರಮಗಳಿರ್ಬೋದು, ಪಬ್ಲಿಕ್ ಹಿಯರಿಂಗ್ಗಳಿರ್ಬೋದು, ಅದನ್ನ ಏರ್ಪಡಿಸಿ ಮತ್ತು ಡಿಸ್ಟ್ರಿಕ್ಟ್ ಆಡಳಿತದಲ್ಲೂ ಕೂಡ ಏನೇನು ನಿಮಗೆ ಅವಕಾಶಗಳಿದೆ ಅದನ್ನ ಬಂದು ಮಂಡಿಸಿ, ಅದೆಲ್ಲ ಇದೆ. ಬೇಕಾದಷ್ಟು ಸಿಟಿಸನ್ ಆಗಿ ಬಹಳಷ್ಟು ರೈಟ್ಸ್ಗಳಿದ್ದಾವೆ.
ಯೂತ್ಸ್ ಇನ್ವಾಲ್ವ್ಮೆಂಟ್ ಆಗಬೇಕು ಅಂತ ಹೇಳಿ.
ಅದು ಎಲ್ಲನೂ ಬಂದು ನೀವು ಬಂದು ಅದರಲ್ಲೂ ಕೂಡ ಭಾಗವಹಿಸಿದ್ರೆ ನಮಗೆ ಅನುಕೂಲ ಆಗುತ್ತೆ. ಯಾಕಂದರೆ ನಮಗೂ ಗೊತ್ತಾಗುತ್ತೆ ಜನರ ಆಕಾಂಕ್ಷೆಗಳು ಎಲ್ಲಿದೆ, ಏನು ಮಾಡಬೇಕು ಅಂತ ನಮಗೂ ಅನುಕೂಲ ಆಗುತ್ತೆ. ನಿಮ್ಮ ಆಯ್ಕೆ ಆದರೆ ನಮಗೂ ಕೂಡ ಅದು ಅನುಕೂಲ ಆಗುತ್ತೆ.
ಇದಿಷ್ಟು ಯದುವೀರ್ ಕೃಷ್ಣದತ್ತ ಒಡೆಯರ್ ಅವರ ಜೊತೆಗಿನ ಮಾತುಕತೆ. ಮತ್ತೊಬ್ಬ ವಿಶೇಷ ಅತಿಥಿ ಜೊತೆಗೆ ನಾನು ನಿಮ್ಗೆ ಸಿಗ್ತೀನಿ. ಎಲ್ಲರಿಗೂ ನೋಡ್ತೀರಿ one Kannada news. ಧನ್ಯವಾದಗಳು ಸರ್. Thank you sir.
ನಮಸ್ತೆ, ನಮಸ್ತೆ.